ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲಿ ಧಾನ್ಯ ಸೆಲ್ವ ಸಕಲ ಸಂಪತ್ತು ಸೌಭಾಗ್ಯವಾಗಿ ಇರಬೇಕು. ಅದಕ್ಕೆ ಪದಾರ್ಥಗಳನ್ನು ಮಹಾಲಕ್ಷ್ಮಿ ಮುಂದೆ ವಸಿಯದ ಮೂಲಿಕೆ ನಾವು ಇಟ್ಟರೆ ತುಂಬ ಒಳ್ಳೆಯದು. ಎಂತಹ ಕಷ್ಟ ಇದ್ರೂ ಮಹಾಲಕ್ಷ್ಮಿ ಅನುಗ್ರಹದಿಂದ ಸರಿ ಹೋಗುತ್ತೆ. ಬೇಕಾಗಿರೋದು ಬಂದು ಒಂದು ಚಿಕ್ಕ ಕಾಪರ್ ಪಾಟ್ ಥರ ನೀವು ಈಸ್ಕೊಳ್ಳಿ, ಇಲ್ಲಾಂದರೆ ಬ್ರಾಸ್, ಇಲ್ಲಾಂದರೆ ಬೆಳ್ಳಿ, ಏನಾದರೂ ನಿಮ್ಮ ಮನಸ್ಸಿಗೆ ಏನು ಪಾತ್ರೆ ಇರಬೇಕೋ ಆ ಥರ ನೀವು ಎಷ್ಟು ಚಿಕ್ಕದಿದ್ರೂ ಸಾಕು. ಮೊದಲು ಅರ್ಶಿನ ಕುಂಕುಮ ಹಾಕಬೇಕು. ಅರ್ಶಿನ ಕುಂಕುಮ ಹಾಕಿಬಿಟ್ಟು ಓಂ ಶ್ರೀ ಮಹಾಲಕ್ಷ್ಮಿ ನಮೋ ನಮಸ್ತುತೆ ಅಂತ ಹೇಳಿ ಒಂದು ಮಂಗಳಾರತಿ ತೋರಿಸ್ಬೇಕು. ಒಂದು ಮಂಗಳಾರತಿ ತೋರಿಸುವಾಗ ಮನೆಯಲ್ಲಿ ಎಂತಹ ಕಷ್ಟ ಇದ್ರೂ ಮಹಾಲಕ್ಷ್ಮಿ ಆಶೀರ್ವಾದ ನಮ್ಗೆ ಬೇಕು, ಆ ಕಷ್ಟ ಎಲ್ಲ ನಿವೃತ್ತಿ ಆಗೋಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಅಂತ. ನೆಕ್ಸ್ಟ್ ಬಂದು ಧಾನ್ಯಗಳು ಮಿಕ್ಸ್ ಮಾಡಿ ಇಟ್ಕೊಳ್ಳಿ, ಅದು ಸ್ವಲ್ಪ ಹಾಕಿ. ಧಾನ್ಯಗಳು ಸ್ವಲ್ಪ ಹಾಕುವಾಗ ಓಂ ಶ್ರೀ ಅಷ್ಟಲಕ್ಷ್ಮಿ ನಮೋ ನಮಃ. ಒಂದೊಂದು ಪದಾರ್ಥ ಹಾಕುವಾಗ ತಾವು ಈ ಮಂತ್ರ ತಪ್ಪದೇ ಹೇಳಿ, ಓಂ ಶ್ರೀ ಅಷ್ಟಲಕ್ಷ್ಮಿ ನಮೋ ನಮಸ್ತುತೆ ಅಂತ ಹೇಳಿ, ನಮಃ ಅಂತ ಹೇಳಿ. ಆಮೇಲೆ ಜಾಕಾಯಿ ಮಾಸಿಕಾಯಿ ಇದೆಲ್ಲ ಸಿಗುತ್ತೆ, ಪೂಜೆ ಅಂಗಡಿಯಲ್ಲಿ ಸಿಗುತ್ತೆ. ಆಮೇಲೆ ಲವಂಗ, ಲವಂಗ ಬಂದು ತುಂಬ ವಸಿಯವಂಥ ಒಂದು ಮೂಲಿಕೆ ಅದು. ಏಲಕ್ಕಿ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾದದ್ದು ವಸಿಯ ಪದಾರ್ಥ ಬಂದು ಏಲಕ್ಕಿ. ಕೋಮತಿ ಚಕ್ರ ಅಂತ ಇರುತ್ತೆ, ಅದು ಮೂರಿದ್ರೆ ಸಾಕು, ಅದು ಹಾಕಿ. ಆಮೇಲೆ ಕ್ರಿಸ್ಟಲ್ ಪಂಚಲೋಕ ಸಿಗುತ್ತೆ, ಪಂಚಲೋಕ ನವರತ್ನ ಹಾಕಬೇಕು. ಪಂಚಲೋಕ ಹಾಕುವಾಗ ಓಂ ಶ್ರೀ ಅಷ್ಟಲಕ್ಷ್ಮಿ ನಮೋ ನಮಸ್ತುತೆ ಅಂತ ಹಾಕಿ. ಆಮೇಲೆ ನವರತ್ನ, ನವರತ್ನ ಹಾಕಿಬಿಟ್ಟು ಪಡಿಗಾರ ಕಲ್ಲು ಅಂತ ಕೇಳಿ, ಅದು ಕಲ್ಲು ಸಕ್ಕರೆ ಥರ ಇರುತ್ತೆ, ತುಂಬ ಒಳ್ಳೆಯದು. ಆಮೇಲೆ ಬೇರು, ಲಾವಂಚ ಬೇರು, ತುಳಸಿ ಬೇರು, ನಿಮಗೆ ಲಿಂಬೆಹಣ್ಣು ಬೇರು, ಇಲ್ಲಾಂದರೆ ಮಾವಿನ ಎಲೆ ಬೇರು, ಇಲ್ಲಾಂದರೆ ವಿಲಿದ ಎಲೆ ಬೇರು, ಈ ಮೂರಲ್ಲಿ ಏನು ಸಿಕ್ಕಿದ್ರೂ ಅದನ್ನು ಸ್ವಲ್ಪ ಹಾಕಿ, ಇಲ್ಲಾಂದರೆ ಬ್ಯಾಂಬೋ ಸ್ಟಿಕ್ಕು ಸ್ವಲ್ಪ ಹಾಕಿ. ಆಮೇಲೆ ಕ್ರಿಸ್ಟಲ್ ಮಣಿ ಮಾಲ ಇದೆಯಲ್ಲ, ಅದು ಗ್ರೀನ್ ವೈಟ್ ರೆಡ್ಡು ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನು ಹಾಕಿ, ತುಂಬ ಒಳ್ಳೆಯದು ಕ್ರಿಸ್ಟಲ್ ಸ್ಟೋನ್. 12 ಕಾಯಿನ್, ಅದು ಬಂದು ಗೋಲ್ಡ್ ಕಾಯಿನ್ ಅಂತ ಇರುತ್ತೆ, ಇಲ್ಲಾಂದರೆ ಕಾಪರ್ ಕಾಯಿನ್ ಇಲ್ಲಿ ಸಿಗುತ್ತೆ, ನಾರ್ಮಲ್ ಕಾಯಿನ್ ಇರುತ್ತೆ, ಅದನ್ನು ನೀವು ಹಾಕ್ಬೋದು. ಅದು 12 ಕಾಯಿನ್ ಹಾಕಿ, ತುಂಬ ಒಳ್ಳೆಯದು. ಕುಬೇರ, ಲಕ್ಷ್ಮಿ, ವಿಷ್ಣು ಖಂಡಿತ ಆಶೀರ್ವಾದ ನಿಮಗೆ ಕೊಟ್ಟು ಎಂತಹ ಕಷ್ಟ ಇದ್ರೂ ಅದು ಸರಿ ಹೋಗೋ ಥರ ಮಾಡ್ತಾರೆ. ಆ ಒಂದೊಂದು ಕಾಯಿನ್ ಆಗುವಾಗ ನಿಮ್ಮ ಮನಸ್ಸಲ್ಲಿ ಇರೋ ಕಷ್ಟಗಳನ್ನು ಹೇಳಿ ಪ್ರಾರ್ಥನೆ ಮಾಡಿ ಹಾಕಿ ಓಂ ಶ್ರೀ ಅಷ್ಟಲಕ್ಷ್ಮೀ ನಮೋ ನಮಃ ಅಂತ ಹೇಳಿ. ಎಲ್ಲ ಹಾಕಿದ ಮೇಲೆ ಅರ್ಶಿನ ಬಟ್ಟೆ ತಗೊಳ್ಳಿ. ಅರ್ಶಿನ ಬಟ್ಟೆ, ಅರ್ಶಿನ ದಾರ, ಅದನ್ನು ಕಂಪ್ಲೀಟಾಗಿ ಕಟ್ಟಿ ನೀವು ಪ್ರಾರ್ಥನೆ ಮಾಡಬೇಕು. ನೋಡಿ ಯಾವ ಥರ ಕಟ್ಟಿದ್ದಾರೆ ಅಂತ, ಆ ಥರ ನೀವು ಕಟ್ಟಬೇಕು. ನಾವು ಋಷಿಗಳು ಹೇಳಿರುವ ಒಂದೊಂದು ಮಹಾಲಕ್ಷ್ಮಿ ವಸಿಯ ಪದಾರ್ಥ ಇದು. ತಲೆಗಿರಿನಲ್ಲಿ ನೋಡಿ ನಾನು ಬಂದು ರಿಸರ್ಚ್ ಮಾಡೋದು. ಆ ರಿಸರ್ಚ್ ಮಾಡುವಾಗ ಮೂಲಿಕೆಗಳಲ್ಲಿ ಇಂತಹ ಮೂಲಿಕೆಗಳು ಮನೆಯಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಇದು ನೀವು ಬಿಸ್ನೆಸ್ ಜಾಗದಲ್ಲಿ ಇಡ್ಬೋದು, ಇಲ್ಲ ದೇವ್ರ ಮನೆಯಲ್ಲಿ ಇಡ್ಬೋದು. ಇದೆಲ್ಲ ಸಿಗೋ ಒಂದು ಮೂಲಿಕೆ, ಇದೆಲ್ಲ ಸಿಗುತ್ತೆ ಎಲ್ಲ ಅಂಗಡಿ, ಪೂಜೆ ಅಂಗಡಿನಲ್ಲಿನೂ ಸಿಗುತ್ತೆ. ಇದು ದೊಡ್ಡ ಖರ್ಚು ಆಗಲ್ಲ ದುಡ್ಡು. ಮನೆಯಲ್ಲೇ ನೀವು ನೀವಾಗೆ ಮಾಡಿ ಇಟ್ಕೊಳ್ಳಿ, ಖಂಡಿತ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ. ನೋಡಿ, ಆ ಥರ ಕಟ್ಟಬೇಕು. ಈ ಥರ ಕಟ್ಟಿ ಪ್ರಾರ್ಥನೆ ಮಾಡಿ. ಇದು ವರ್ಷಕ್ಕೆ ಒಂದು ಸತಿ ಚೇಂಜ್ ಮಾಡಿದರೆ ಸಾಕು. ನವರತ್ನ ಎಲ್ಲ ತಾವು ಪರ್ಮನೆಂಟಾಗಿ ಇಟ್ಕೋಬಹುದು, ಬರೀ ಧಾನ್ಯಗಳು ಚೇಂಜ್ ಮಾಡೋಂಗಾಗುತ್ತೆ. ವರ್ಷಕ್ಕೆ ಒಂದು ಸತಿ ಶುದ್ಧ ಮಾಡಿ ಅದನ್ನು ಪ್ರಾರ್ಥನೆ ಮಾಡಿ ನೀವು ಚೇಂಜ್ ಮಾಡಿ. ಬಟ್ಟೆ ನೀವು 3 ತಿಂಗಳು 6 ತಿಂಗಳು ಆ ಥರನೂ ಚೇಂಜ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಮಹಾಲಕ್ಷ್ಮಿ ಮುಂದೆ ಈ ಥರ ಇಟ್ಟು ಅರ್ಶಿನ ಇಡಬೇಕು. ಅರ್ಶಿನ ಕುಂಕುಮ ಅದಕ್ಕೆ ಇಟ್ಟು ಪ್ರಾರ್ಥನೆ ಮಾಡಿ. ಇದು ಅಕ್ಷಯ ಪಾತ್ರ ಅಂತ ಹೇಳ್ತಾರೆ. ಇದು ಆ ಕಾಲದಲ್ಲಿ ಅಕ್ಷಯ ಪಾತ್ರ ಬಂದು ಮನೆಯಲ್ಲಿ ಇದ್ದರೆ ಧನಧಾನ್ಯಗಳು ಕಡಿಮೆ ಆಗಲ್ಲ. ಏನಾದರೂ ಒಂದು ದಾರಿಯಲ್ಲಿ ನಿಮಗೆ ಕೆಲಸ ಬಗ್ಗೆಯಿಂದ ಇಲ್ಲ ಪ್ರಮೋಷನ್ ಸಿಗೋ ಥರ ಆಗುತ್ತೆ. ನೀವು ನೆನೆಸ್ಕೊಂಡಿರೋ ಕಾರ್ಯಗಳು ಸಿದ್ಧಿಯಾಗುತ್ತೆ. ನಿಮಗೆ ಮನೆ ಕಟ್ಟಬೇಕಂತ ಆಸೆ ಇರುತ್ತೆ. ಎಂತಹ ಆಸೆ ಇದ್ದರೆ, ಧರ್ಮ ಕಾರ್ಯ ಆಸೆ ಇದ್ದರೆ ಖಂಡಿತ ನಿವೃತ್ತಿ ಆಗುತ್ತೆ. ತಾವು ಮಾಡಿ ನೋಡಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಈ ಥರ ಮಾಡಿ ಇಟ್ಕೊಂಡ್ರೆ ಮನೆಯಲ್ಲಿ ಕಷ್ಟ ಬರಲ್ಲ, ಒಳ್ಳೆಯದಾಗುತ್ತೆ. ಮಹಾಲಕ್ಷ್ಮಿ ಹತ್ರ ಇಟ್ಟು ಪ್ರಾರ್ಥನೆ ಮಾಡಿ. ಪ್ರತಿ ದಿವಸ ಆದಮೇಲೆ ಒಂದು ಹೂವು ಇಟ್ಟು ಮಹಾಲಕ್ಷ್ಮಿ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಶಿವಾಯ ನಮಃ, ಗುರುವೇ ಶರಣಂ.